ಇದು ಮಾಡರ್ನ್ ಯುಗ. ಎಲ್ರಿಗಿಂತ ತಾನು ಚೆನ್ನಾಗಿ ಕಾಣಬೇಕು ಅಂತ ಪ್ರತಿಯೊಬ್ಬರು ಬಯಸ್ತಾರೆ. ಹೀಗಾಗಿ ಅನೇಕ ಮಹಿಳೆಯರು ಬ್ಯೂಟಿ ಪಾರ್ಲರ್ನಲ್ಲಿ ಹೆಚ್ಚು ಹೊತ್ತು ಕಾಲ ಕಳೀತಿರ್ತಾರೆ. Hair spa, hair straightening, hair colouring, hair smoothening ಅಂತ ಮಾಡಿಸ್ಕೊಳ್ತಿರ್ತಾರೆ. ಆದ್ರೆ ಕೂದಲನ್ನ ಹೀಗೆಲ್ಲ ಮಾಡಿಸಿಕೊಳ್ಳುವವರು ಸ್ವಲ್ಪ ಎಚ್ಚರಿಕೆ ವಹಿಸೋದು ಮುಖ್ಯ. ಯಾಕಂದ್ರೆ ಶಾಕಿಂಗ್ ಸಂಗತಿಯೊಂದು ಹೊರಬಿದ್ದಿದೆ. ಅದೇನು ಅನ್ನೋ ಮಾಹಿತಿ ನೀಡ್ತೇನೆ, ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಇತ್ತೀಚಿನ ದಿನಗಳಲ್ಲಿ ಹೇರ್ ಸ್ಟ್ರೈಟ್ನಿಂಗ್, ಹೇರ್ ಕಲರಿಂಗ್ ಮತ್ತು ಹೇರ್ ಸ್ಮೂತ್ನಿಂಗ್ ಈ ಮೂರು ವಿಷಯಗಳು ಟ್ರೆಂಡ್ನಲ್ಲಿವೆ. ಇದರಿಂದ ಬೋಲ್ಡ್ ಲುಕ್ ಸಿಗುತ್ತೆ, ಮಾಡರ್ನ್ ಆಗಿ ಕಾಣ್ಬೋದು, ಕೂದಲು ಶೈನಿಯಾಗಿ ಕಾಣುತ್ತೆ ಅಂತೆಲ್ಲ ಅನೇಕರು ಇವುಗಳನ್ನ ಮಾಡಿಸಿಕೊಂಡು ತಮ್ಮ ಕೂದಲಿಗೆ ಹೊಸ ರೂಪ ನೀಡ್ತಾರೆ. ಆದ್ರೆ ಹೀಗೆ ಮಾಡಿಸಿಕೊಳ್ಳುವ ಮೊದಲು ಈ ಹೇರ್ ಸ್ಟೈಲ್ನ ಸೈಡ್ ಎಫೆಕ್ಟ್ ಬಗ್ಗೆ ನೀವು ತಿಳ್ಕೊಳ್ಬೇಕು. ಇದರಿಂದ ನಿಮ್ಮ ಆರೋಗ್ಯಕ್ಕೆ ಕುತ್ತು ಬರುತ್ತೆ. ಇತ್ತೀಚಿನ ಅಧ್ಯಯನವೊಂದರಲ್ಲಿ ಶಾಕಿಂಗ್ ವಿಚಾರವೊಂದು ಬಯಲಾಗಿದೆ. ಹೆಂಗಳೆಯರು ಅಂದವಾಗಿ ಕಾಣಲೆಂದು ಮಾಡಿಸಿಕೊಳ್ಳೋ ಹೇರ್ ಸ್ಟ್ರೈಟ್ನಿಂಗ್, ಹೇರ್ ಕಲರಿಂಗ್ ಮತ್ತು ಹೇರ್ ಸ್ಮೂತಿಂಗ್ ಕ್ಯಾನ್ಸರ್ ಬರೋದಕ್ಕೆ ಕಾರಣವಾಗಬಹುದು ಅಂತ ಈ ಹಿಂದೆ ಅಧ್ಯಯನವೊಂದರಲ್ಲಿ ಬಹಿರಂಗಪಡಿಸಿತ್ತು. ಈಗಿನ ಹೊಸ ಬೆಳವಣಿಗೆ ಏನಂದ್ರೆ, ಇತ್ತೀಚೆಗೆ ಆಹಾರ ಮತ್ತು ಔಷಧ ಆಡಳಿತ ಕ್ಯಾನ್ಸರ್ ತಡೆಗಟ್ಟಲು hair straightening, hair colouring, hair smoothening ಉತ್ಪನ್ನಗಳನ್ನು ಬಳಸಲಾಗುವ ರಾಸಾಯನಿಕಗಳನ್ನು ನಿಷೇಧಿಸಿದೆ. ಅಂದ್ರೆ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗಿರೋದೇನೆಂದ್ರೆ, ಇವುಗಳ ಬಳಕೆಯಿಂದ ನಮ್ಮ ಆರೋಗ್ಯಕ್ಕೆ ಅಪಾಯವಿದೆ ಅಂತ. ಇನ್ನು ಈ ಕೂದಲಿನ ಉತ್ಪನ್ನಗಳು ಏಕೆ ಮತ್ತು ಹೇಗೆ ಕ್ಯಾನ್ಸರ್ಗೆ ಕಾರಣವಾಗುತ್ತೆ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಅದನ್ನು ಕೂಡ ಹೇಳ್ತೇನೆ. ಕೂದಲು ರೇಷ್ಮೆಯಂತೆ ನಯವಾಗಿ ಹೊಳೆಯಲು ಅನೇಕ ಸೌಂದರ್ಯವರ್ಧಕಗಳನ್ನು ಬಳಸಲಾಗುತ್ತೆ. ಈ ಸೌಂದರ್ಯ ಉತ್ಪನ್ನಗಳಲ್ಲಿ ಹಲವು ರಾಸಾಯನಿಕಗಳನ್ನು ಬಳಕೆ ಮಾಡಲಾಗುತ್ತೆ. ಇದರಲ್ಲಿ ಫಾರ್ಮಲ್ಡಿಹೈಡ್ ಕೂಡ ಒಂದು. ಈ ಫಾರ್ಮಲ್ಡಿಹೈಡ್ ಅನ್ನ ಹೆಚ್ಚಾಗಿ ರಸಗೊಬ್ಬರ, ಕಾಗದ, ಫ್ಲೈವುಡ್ ಮುಂತಾದ ಉತ್ಪಾದನೆಯಲ್ಲಿ ಬಳಸಲಾಗುತ್ತೆ. ಸೌಂದರ್ಯವರ್ಧಕಗಳಲ್ಲಿ ಇವುಗಳನ್ನು ಬಳಸಿದಾಗ ಈ ಕೆಮಿಕಲ್ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತೆ. ಫಾರ್ಮಲ್ಡಿಹೈಡ್ ಹೊಂದಿರುವ ಹೇರ್ ಸ್ಟ್ರೈಟ್ನಿಂಗ್ ಉತ್ಪನ್ನಗಳ ಬಳಕೆಯಿಂದ ಅಲ್ಪಾವಧಿಯ ಮತ್ತು ದೀರ್ಘಾವಧಿಯ ಆರೋಗ್ಯ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ. ಈ ರಾಸಾಯನಿಕ ಹೊಗೆಯು ಸಂಪರ್ಕಕ್ಕೆ ಬಂದಾಗ ಕಣ್ಣು, ಮೂಗು ಮತ್ತು ಗಂಟಲಿಗೆ ಕಿರಿಕಿರಿಯನ್ನ ಉಂಟು ಮಾಡುತ್ತೆ. ನಂತರ ಉಸಿರಾಟದ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಭವಿಷ್ಯದಲ್ಲಿ ಕ್ಯಾನ್ಸರ್ ಅಪಾಯವನ್ನು ಕೂಡ ಹೆಚ್ಚಿಸಬಹುದು. ಹೀಗಾಗಿ ಎಫ್ ಡಿ ಎಯು ಫಾರ್ಮಲ್ಡಿಹೈಡ್ ಬಿಡುಗಡೆ ಮಾಡುವ ರಾಸಾಯನಿಕಗಳ ಮೇಲೆ ನಿಷೇಧ ಹೇರಿದೆ. ಈ ಕೂದಲು ಉತ್ಪನ್ನಗಳು ಗರ್ಭಾಶಯದ ಅಥವಾ ಅಂಡಾಶಯದ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಇದಕ್ಕೆ ಸಂಬಂಧಿಸಿದಂತೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ರೆಕಾರ್ಡ್ಸ್ನ ಎರಡು ಸಾವಿರದ ಇಪ್ಪತ್ತೆರಡರ ಅಧ್ಯಯನದಲ್ಲಿ ಅನೇಕ ಸೂಚನೆಗಳಿವೆ. ಇದರಲ್ಲಿ ಈ ರಾಸಾಯನಿಕಗಳ ಹೊಗೆಯು ಮಹಿಳೆಯರಲ್ಲಿ ಗರ್ಭಾಶಯದ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚು ಎಂದು ಹೇಳಿದೆ. ವಾಸ್ತವವಾಗಿ ಗರ್ಭಾಶಯದ ಒಳಪದರವಾಗಿರುವ ಎಂಡ್ರೋಮೆಟ್ರಿಯಂನಂತಹ ಅಂಗಾಂಶಗಳಲ್ಲಿ ಮಾರಣಾಂತಿಕ ಕ್ಯಾನ್ಸರ್ ಕೋಶಗಳು ರೂಪುಗೊಂಡಾಗ ಈ ಕ್ಯಾನ್ಸರ್ ಸಂಭವಿಸುತ್ತೆ. ಫಾರ್ಮಲ್ಡಿಹೈಡ್ ಈ ಕ್ಯಾನ್ಸರ್ ಕೋಶಗಳನ್ನು ಪ್ರಚೋದಿಸುತ್ತೆ ಮತ್ತು ದೇಹದಲ್ಲಿ ಅವುಗಳನ್ನ ರೂಪಾಂತರವನ್ನ ಉತ್ತೇಜಿಸುತ್ತೆ. ಅಲ್ಲದೆ ಕ್ಯಾನ್ಸರ್ ಡಾಟ್ ಗವರ್ಮೆಂಟ್ನ ಸಂಶೋಧನೆ ಹೇಳೋ ಪ್ರಕಾರ ಹೇರ್ ಕಲರಿಂಗ್ನಿಂದಾಗಿ ಗಾಳಿಯ ಗುಳ್ಳೆಯ ಕ್ಯಾನ್ಸರ್ ಅಪಾಯ ಹೆಚ್ಚುತ್ತೆ ಅಂತ ಸೂಚಿಸುತ್ತೆ. ವಾಸ್ತವವಾಗಿ ಶೇಕಡ ಎಂಬತ್ತರಷ್ಟು ಹೇರ್ ಡೈ ಉತ್ಪನ್ನಗಳನ್ನ ಹೈಡ್ರೋಜನ್ ಪೆರಾಕ್ಸೈಡ್ನಿಂದ ತಯಾರಿಸಲಾಗುತ್ತೆ.
ಇವು ಮೂತ್ರಕೋಶ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತೆ. ಇದರ ಜೊತೆಗೆ ಹೇರ್ ಡೈಗಳು ಸ್ತನ ಮತ್ತು ಅಂಡಾಶಯದ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುವ ಕಾರ್ಸಿನೋಜೆನಿಕ್ ಏಜೆಂಟ್ಗಳನ್ನು ಹೊಂದಿರುತ್ತೆ. ಈ ಉತ್ಪನ್ನಗಳು ಕೂದಲು ಮತ್ತು ನೆತ್ತಿಯಿಂದ ಹೀರಲ್ಪಡುತ್ತವೆ ಮತ್ತು ದೇಹವನ್ನು ತಲುಪುತ್ತೆ. ಸೌಂದರ್ಯ ಉತ್ಪನ್ನಗಳನ್ನು ಬಿಸಿ ಮಾಡಿದಾಗ ಫ್ಲಾಟ್ ಪ್ರೆಸ್ಸಿಂಗ್ ಅಥವಾ ಬ್ಲೋ ಡೈಯಿಂಗ್ ಸಮಯದಲ್ಲಿ ಫಾರ್ಮಾಲ್ಡಿಹೈಡ್ ಬಿಡುಗಡೆಯಾಗುತ್ತೆ ಮತ್ತು ಇದು ಕ್ಯಾನ್ಸರ್ ಅನ್ನ ಪ್ರಚೋದಿಸುತ್ತೆ. ಇದಲ್ಲದೆ ಇದು ಜೀವಕೋಶಗಳ ಆರೋಗ್ಯಕರ ಅನುಕ್ರಮದ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ಹಾರ್ಮೋನುಗಳ ಆರೋಗ್ಯ ಮತ್ತು ಉತ್ತಮ ರಾಡಿಕಲ್ಸ್ ಹೆಚ್ಚಿಸುತ್ತೆ. ಅಷ್ಟೇ ಅಲ್ಲದೆ ಇದು ಕ್ಯಾನ್ಸರ್ ಅಪಾಯವನ್ನು ಸಹ ಹೆಚ್ಚಿಸುತ್ತೆ. ದಿನನಿತ್ಯದ ಉತ್ಪನ್ನಗಳಲ್ಲಿ ಕಾರ್ಸಿನೋಜೆನಿಕ್ ಏಜೆಂಟ್ಗಳನ್ನು ಗುರುತಿಸೋದು ಮತ್ತು ಅವುಗಳನ್ನು ಬಳಸದೇ ಇರೋದು ಬಹಳ ಮುಖ್ಯ ಅಂತ ವೈದ್ಯರು ತಿಳಿಸಿದ್ದಾರೆ. ಇದರೊಂದಿಗೆ ನೀವು ಸಂಭವನೀಯ ಕ್ಯಾನ್ಸರ್ ಸಮಸ್ಯೆಗಳನ್ನು ತಪ್ಪಿಸಬಹುದು. ಅಲ್ಲದೆ ನೀವು ಸುರಕ್ಷಿತ ಕೂದಲು ಉತ್ಪನ್ನಗಳನ್ನು ಗುರುತಿಸೋದು ಮತ್ತು ಅವುಗಳನ್ನು ಮಾತ್ರ ಬಳಸೋದು ಸಹ ಮುಖ್ಯವಾಗಿರುತ್ತೆ. ನಮಸ್ಕಾರ.